ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾಲೆಗಳಿಗೆ ನೀರು ಹರಿಸಲು ಒತ್ತಾಯಿಸಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ರೈತರು ಪ್ರತಿಭಟನೆ ನಡೆಸಿದರು. ಮಂಡ್ಯ ನಗರದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ನಾಲೆಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ.
ಏನು ಸಲಹಾ ಸಮಿತಿ ನೀರಾವರಿ ನೀರು ಅನ್ನದಾತರ ಗೋಳು, ಅನ್ನದಾತರ ಗೋಳು, ಅಯ್ಯಯ್ಯೋ, ರೈತ ಹೋರಾಟಕ್ಕೆ.
ಈ ಸಂದರ್ಭದಲ್ಲಿ ಮಾಜಿ ಎಂಎಲ್ಸಿ ಕೆಟಿ ಶ್ರೀಕಂಠೇಗೌಡ ಪ್ರತಿಭಟನೆಗೆ ಬೆಂಬಲಿಸಿ ಮಾತನಾಡಿ, ನಾಳೆ ನಡೆಯುವ ಸಭೆಯಲ್ಲಿ ರೈತರ ಪರ ನಿಲುವು ತೆಗೆದುಕೊಳ್ಳಬೇಕು. ನಿರಂತರವಾಗಿ ರೈತರು ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ನೀರಿಲ್ಲದೆ ರೈತರು ಬೆಳೆದ ಬೆಳೆಗಳು ನಾಶವಾಗ್ತಾ ಇದೆ. ಇರುವ ಬೆಳೆ ಉಳಿಸಿಕೊಳ್ಳಲು ನಾಲೆಗಳಿಗೆ ನೀರು ಬಿಟ್ಟು ರೈತರನ್ನ ಉಳಿಸಿಕೊಳ್ಳಬೇಕು ಅಂತ ಆಗ್ರಹಿಸಿದರು.
ಎರಡು ಉದ್ದೇಶಗಳಿಗಾಗಿ ಇವತ್ತು ಈ ರಸ್ತೆ ತಡೆ ಮತ್ತು ಸಭೆಯನ್ನು ನಡೆಸಲಾಗಿದೆ. ಒಂದು, ರೈತರಿಗೆ ನೀರನ್ನು ನಾಳೆಯೇ ಹರಿಸುವಂಥ ನಿರ್ಣಯವನ್ನು ನಾಳೆ ನಡೆಯುವ ನೀರಾವರಿ ಸಲಹಾ ಸಮಿತಿ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹಕ್ಕಾಗಿ. ಕಾರಣ, ಈ ಹಿಂದೆ ಒಮ್ಮೆ ನೀರು ನಿಲುಗಡೆಯನ್ನು ಮಾಡಿ ಆಧುನೀಕರಣಕ್ಕೆ ಕೈ ಹಾಕಿದಾಗ ರೈತರಿಗೆ ಎರಡು ಬೆಳೆಗಳ ನಷ್ಟ ಆಯಿತು. ಆ ನಷ್ಟವನ್ನು ತುಂಬಿಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಲೇ ಇಲ್ಲ. ಹಾಗಾಗಿ ಆಧುನೀಕರಣ ಬೇಡ ಅಂತ ಹೇಳ್ತಾ ಇಲ್ಲ. ನಮಗೆ ನೀವು ನೀರನ್ನು ಆನ್ ಅಂಡ್ ಆಫ್ ಸಿಸ್ಟಮಲ್ಲಿ ಮಾಡಿ, ಹಾಫ್ ಮಾಡಿದಾಗ ರಿಪೇರಿ ಮಾಡ್ಕೊಳ್ಳಿ. ಇನ್ನು ಯಥಾವತ್ತಾಗಿ 15 ದಿನ ನೀರನ್ನು ನೀವು ಹರಿಸಲೇಬೇಕು. ಇಲ್ಲವ್ರೆ ಬೆಳೆದು ನಿಂತಿರುವ ಬೆಳೆಗಳ ಗತಿ ಏನು? ಯಾವ ಕಾರಣಕ್ಕೂ ನೀರನ್ನು ನಿರಂತರವಾಗಿ ನಿಲುಗಡೆ ಮಾಡಲಿಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ನಾಳೆನೇ ನೀರನ್ನು ಬಿಡುಗಡೆ ಮಾಡಬೇಕು ಅನ್ನೋಂಥ ಕಾರಣಕ್ಕಾಗಿ ಇವತ್ತು ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದೇವೆ. ಎರಡನೇದು, ಯಾಕೋ ಈ ಸರ್ಕಾರ ರೈತರನ್ನ ಜನಸಾಮಾನ್ಯ ಹಿಂಸೆಗೆ ಒಳಪಡಿಸ್ತಾ ಇದೆ. ಇವತ್ತು ರೈತರ ಆತ್ಮಹತ್ಯೆ ಸಂಖ್ಯೆ 2685 ಮುಟ್ಟಿದೆ ಒಂದು ವರ್ಷದಲ್ಲಿ. ಯಾವತ್ತೂ ಇಷ್ಟೊಂದು ಸಂಖ್ಯೆಯಲ್ಲಿ ರೈತರ ಆತ್ಮಹತ್ಯೆ ಆಗಿದ್ದಿಲ್ಲ. ಇದೇ ಪ್ರಥಮ ಇಷ್ಟೊಂದು ಸಂಖ್ಯೆಯಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಕಾರಣ ಏನು? ನೀವು ದಿನನಿತ್ಯ ಬೆಲೆಗಳನ್ನು ಹೆಚ್ಚಿಸ್ತಾ ಇದ್ದೀರಿ. ಅದರಲ್ಲೂ ಈಗ ಸಾರಿಗೆ ದರವನ್ನು 15% ಏಕಾಏಕಿ ಹೆಚ್ಚು ಮಾಡಿದ್ದೀರಿ. ಅದನ್ನ ಕೂಡಲೇ ಕೈ ಬಿಡಬೇಕು. ಪುರುಷರು ಎಲ್ಲಿಂದ ತರ್ತಾರೆ? ಹಾಗಾಗಿ ಎಲ್ಲ ವಿಚಾರಗಳಲ್ಲಿ ನೀವು ರಾಸಾಯನಿಕ ಗೊಬ್ಬರಗಳನ್ನು ಸೇರಿ ಎಲ್ಲ ದರಗಳನ್ನು ಹೆಚ್ಚಿಸ್ತಾ ಇದ್ದೀರಿ. ಯಾಕಿದು? ಹಾಗಾಗಿ ಈ ಬೆಲೆ ಹೆಚ್ಚಳವನ್ನು ಕೈ ಬಿಡಬೇಕು. ಬಹಳ ಮುಖ್ಯವಾಗಿ ನೀರನ್ನು ನಾಳೆಯಿಂದಲೇ ನಾಲೆಗಳಲ್ಲಿ ಹರಿಸ್ತಕ್ಕಂಥ ಕೆಲಸಕ್ಕೆ ನೀವು ಮುಂದಾಗಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ, ಒಂದು ವೇಳೆ ನಮ್ಮ ಈ ಹೋರಾಟಕ್ಕೆ ನೀವು ಮಣಿದು ನೀರು ಹರಿಸ್ತೇ ಹೋದರೆ ಇಡೀ ಜಿಲ್ಲೆಯಾದ್ಯಂತ ಹೋರಾಟ ಮಾಡಬೇಕಾಗುತ್ತೆ. ಇಡೀ ಮಂಡ್ಯ ಜಿಲ್ಲೆ ಬಂದ್ಗೆ ನಾವು ಕರೆ ಕೊಡಬೇಕಾಗಿರುವಂಥ ಎಚ್ಚರಿಕೆಯನ್ನ ಸರ್ಕಾರಕ್ಕೆ, ಉಸ್ತುವಾರಿ ಸಚಿವರಿಗೆ, ನೀರಾವರಿ ಸಲಹಾ ಸಮಿತಿಗೆ ಈ ಮೂಲಕ ಕೊಡ ಬಯಸ್ತೇವೆ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ಅಣ್ಣೂರು ಮಹೇಂದ್ರ ಸೇರಿದಂತೆ ರೈತ ಮುಖಂಡರು ಭಾಗಿಯಾಗಿದ್ದರು.